ವೈರತ್ವ ದ್ವೇಷ ಕಟ್ಕೊಂಡ್ ಬಂದೆ ಅಂದ್ರ ಗಜಮ ಗಜಮ.
ಹಾ ನಂಗೆ ಗೊತ್ತಿಲ್ಲ ಏನದು ಗಜ್ಮ.
ಅವಿ ನಿನಗದು ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ್ ಮಾಡ.
What is this? ಆ
ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು,
ಏ ಇಲ್ಲ, ನಾನು ಕೇಳ, ಗೊತ್ತಾಗ್ಬೇಕಿಲ್ಲ?
ಆ ಹೌದು, ಗೊತ್ತಾಗ್ಬೇಕು.
ಹಾ, ಹನ್ನೊಂದು ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಯಾಕ? ಏ ಇಲ್ಲ, ಅಲ್ಲೆಲ್ಲ ಅಲ್ಲೇ ಹೋಗ್ಬೇಕು ನಾವು?
ಅವಂದ ಗಜಮತ್ ಮಠ ಐತ.
ಪ್ರೀತಿ ವಿಶ್ವಾಸ ಬಂದ್ರೆ ನಾವು
ತಿಂಡಿಲೆ ಬಂದ್ರೆ ಗಿಂಡಿ ಕಾಣಲ್ಲ ಅನಿಸ್ತಾರ ನೋಡ್.
ಕಾರ್ ಕಾರ್ ಐತಲ್ಲ, ಐತ.
ಎಷ್ಟ್ ಕೊಟ್ಟಿ
ಏ ಹತ್ತು ಹತ್ತು ಲಕ್ಷ ಕೊಟ್ಟಿನ್ರಿ ನಾನು.
ವಿಚಾರ ಮಾಡ್ರಿ ಅಣ್ಣ. ಆರ್ಕೆಸ್ಟ್ ಮಾಡೋ ಹುಡುಗಿ ಹತ್ತು ಲಕ್ಷ ರೂಪಾಯಿ ಕಾರ್ ತಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೋದು.
ಬಲಿನೋ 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 ಬಲಿನೋ.
ಆ ಯಾವ್ದ ಯಾವ ಕಂಪ್ನಿ ಅದ? ಶಿವ ಸುಜುಕಿ ಕಂಪ್ನಿ ಇರ್ಬೇಕದ. ಲಕ್ಷ್ಮಿ ಚಂದದಳ ಅನ್ನೋರ್ ಮನಸ್ಪೂರ್ವಕವಾಗಿ ಕೈ ಎತ್ರಿ. ಯಾರ್ಯಾರ ಕೈ ಎತ್ತಿರಿ ನಿಮಗ್ ಕೈ ಕರೆ ಚೋಳ ಕಡಿಲಿ.
ಯಾಕ ಯಾಕ ಯಾಕ
ಜುಲುಮಿಂದ ಎತ್ತತಾರ ಅವ್ರು. ನಮ್ಮ ಮಂದಿ ನೋಡ ಅಣ್ಣ, ಮೈಲಾರಿ ನೋಡಕ್ಕೆ.
ತೆಗ್ಯಾಕ ಬೇಕು ಕುಸಿಬಿ, ಕುನಿ ಹಡ್ಡಾಕ ಬೇಕು ಜೆ ಸಿ ಬಿ. ತಂಡಿದಿಂದಾಗ ಈ ತಿಂಡಿ ಅನ್ನೋ ಮಕ್ಕಳ ಗೆದ್ದು ಇವತ್ತು ಫೈನಲ್ ತಲುಪೈತಿ ನಮ್ಮ team. Thank you, thank you so much. ನನಗಾಗಿದ್ದ ಅನುಭವ ನಿಮಗೆ ಹೇಳ್ತೀನಿ ನಾನು. ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರ ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸೊಳಗೆ ಎಲ್ಲಾರು ತಪ್ಪು ಮಾಡ್ತಾರೆ ಅಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು. ನೀವು ಕೇಳಲಿಲ್ಲ ಅಂದ್ರೂ ಹೇಳ್ತೀನಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದೋಡ್ರಿ ಗಪ್ಚಿಪ್ಪ, ಓಡಿ ಹೋದೋಡ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ನಾ ಮಾತಾಡೋದ ಹಿಂಗೆ ಬಿಜಾಪುರ ಜಿಲ್ಲೆ ಜವಾರಿ ಭಾಷೆ ಜೋಕು ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಅದೊಂದು ಜೋರಾದ ಚಪ್ಪಾಳೆ. ಓಕೆ, ಬನ್ನಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ಜಾನಪದ ಲೋಕದ ಹಮ್ಮಿನ ಕುಡಿ ಮೀಸೆಯ ಸರದಾರ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮ್ಯಾನರ್ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಮುಂದಿನ ಗೀತೆ.
Thank you.
ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ.
ಅಯ್ಯೋ ಅಯ್ಯ, ನಿಮ್ಮ ಹುಡುಗರ್ದು ಇನ್ನೇ ಸೌಂಡ್.
ಅವಿ ಬ್ಯಾಡ, ಅವಿ ಬ್ಯಾಡ, ಏ
ಅಯ್ಯ, ನನ್ಗೆ ಗೊತ್ತಿರ್ಲಿಲ್ಲ ಬಿಡು. ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅಲ್ಲ, ಇಂಡಿ ಹುಡುಗರು ಇಟ್ಟು ಸೈಲೆಂಟ್ ಅದಾರ ಅಂತ ಅನ್ಕೊಂಡಿಲ್ಲ ಬಿಡು.
ಅವಿ ಬ್ಯಾಡ. ಹೇಳೋ ಅಲ್ಲ, ಹೇಳೋಟ್ ಹೇಳ್ತನ.
ನಮ್ಮ ಲೇಡಿ ಟೈಗರ್ಸ್ ಜೋರಿಗೆ ಚಪ್ಪಾಳೆ! ನಮ್ಮ ಹೆಣ್ಮಕ್ಳು ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಮಾಡ್ರಿ ಮಾಡ್ರಿ.
ನಮ್ಮ ನಮ್ಮ ಅಣ್ಣ ತಮ್ಮರು ಚಪ್ಪಾಳೆ ಹೊಡಿಬೇಕು.
ಯಾರು ಅಣ್ತಂಬ್ರ?
ಇಲ್ಲಲ್ಲ.
ಯಾರು ಹೇಳ್ದ್ಯಾರ?
ಇಲ್ಲೆಲ್ಲ ಕುಂತಾರಲ್ಲ.
ಸಾಧ್ಯನ ಇಲ್ಲ.
ಏ ಹೊಡ್ರಿ, ಏ ನಮ್ಮ ಅಣ್ಣ ತಮ್ಮರಲ್ಲ ಅಲ್ಲ.
ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿ.